ಹಣ ಕೂಡ ಸರ್ಕಾರಿ ನೌಕರರೇ ಒಂದು ಬಳಕೆ ಮಾಡ್ಕೊಳ್ತಾರೆ. ಅಂಡ್ ಬಂದಿರುವಂತಹ ಒಂದು ಹಣವನ್ನ ಮತ್ತೆ ಜನಸಾಮಾನ್ಯರಿಗೆ ಯಾರು ಅರ್ಹರಿದ್ದಾರೆ ಅವರಿಗೆಲ್ಲ ಮುಟ್ಟಿಸುವಂತ ಒಂದು ಕೆಲಸವನ್ನು ಕೂಡ ರಾಜ್ಯ ಸರ್ಕಾರಿ ನೌಕರರೇ ಮಾಡ್ತಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಅನ್ನೋ ಒಂದು ಯಂತ್ರಕ್ಕೆ ರಾಜ್ಯ ಸರ್ಕಾರಿ ನೌಕರರಿಲ್ಲದೆ ಯಾವುದೇ ರೀತಿಯಾದಂತಹ ಒಂದು ಕೆಲಸ ಕಾರ್ಯಗಳು ಆಗೋದಿಲ್ಲ ಅನ್ನೋ ಒಂದು ಮಾತನ್ನ ಇಲ್ಲಿ ಮರಿತಿಬ್ಬೇಗೌಡರು ತಮ್ಮ ಒಂದು ಸದನದಲ್ಲಿ ಭಾಷಣ ಮಾಡುವಾಗ ತುಂಬಾನೇ ಒಳ್ಳೆಯ ರೀತಿಯಲ್ಲಿ ಈ ಒಂದು ಪಾಯಿಂಟ್ ಅನ್ನ ಹೇಳ್ಕೊಡ್ತಾರೆ. ಏಳನೇ ವೇತನ ಆಯೋಗ ಅನ್ನೋದು ರಾಜ್ಯ ಸರ್ಕಾರಿ ನೌಕರರ ಹಕ್ಕಾಗಿದೆ, ಅದನ್ನ ಯಾರೂ ಕೂಡ ಅಂದ್ರೆ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಇಲ್ಲಿ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿರುವಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗಕ್ಕೆ ಇವಾಗ ಫೈನಲ್ ಆಗಿ ಒಂದು ನಾವು ಮುಷ್ಕರವನ್ನ ಮಾಡಬೇಕು, ಇಲ್ಲ ಇನ್ನೊಂದು ಏಳನೇ ವೇತನ ಆಯೋಗದ ಅಧಿಕೃತವಾಗಿರುವಂತಹ ಆದೇಶವನ್ನ ಸರ್ಕಾರ ಹೊರಡಿಸಬೇಕು. ಸೊ ಹುಸಿಯಾದರೆ ಹೋರಾಟ ಖಂಡಿತವಾಗಿಯೂ ಮಾಡಲಾಗುವುದು ಅಂತ ಕೂಡ ಇಲ್ಲಿ ಸಿ ಎಸ್ ಷಡಕ್ಷರಿ ಅವರು ಹೇಳ್ತಾ ಇದ್ದಾರೆ. ಏನಾದರೂ ಸರ್ಕಾರದ ಏನು ಏಳನೇ ವೇತನ ಆಯೋಗದ ಪ್ರಾಮಿಸಸ್ಗಳಿದೆ, ಹಳೆಯ ಪಿಂಚಣಿ ವ್ಯವಸ್ಥೆ, ಆರೋಗ್ಯ ಸಂಜೀವಿನಿ ಯೋಜನೆ ಅಂಡ್ ಇಂಪಾರ್ಟೆಂಟ್ ಆಗಿರುವಂಥದ್ದು ಸೆವೆಂತ್ ಪೇ ಕಮಿಷನ್, ಇವುಗಳನ್ನ ನೀಡುವಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಎಡವಟ್ಟು ಆದರೂ ಕೂಡ ಸರ್ಕಾರಿ ನೌಕರರು ಹೋರಾಟ ಖಚಿತವಾಗಿ ಮಾಡೇ ಮಾಡ್ತಾರೆ. ಯಾವ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳು ಖಚಿತವಾಗಿದೆ, ಅದೇ ರೀತಿಯಾಗಿ ಸರ್ಕಾರಿ ನೌಕರರ ಹೋರಾಟ ಕೂಡ ಖಚಿತವಾಗಿರುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಆಗೋದಿಲ್ಲ, ಇದರಲ್ಲಿ ಯಾವುದೇ ರೀತಿಯಾದಂಥ ಏರುಪೇರು ಆಗೋದಿಲ್ಲ ಅಂತ ಕೂಡ ಷಡಕ್ಷರಿ ಅವರು ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನಕ್ಕಂದ್ರೆ ಏಳನೇ ವೇತನ ಆಯೋಗ ಅನ್ನೋದು ನಮ್ಮ ಒಂದು ಮೂಲಭೂತ ಹಕ್ಕಾಗಿರುವಂಥದ್ದು. ಏನಕ್ಕಂದ್ರೆ ರಾಜ್ಯ ಸರ್ಕಾರಿ ನೌಕರರ ಪಾಲಿಗೆ ಅದು ಹಕ್ಕಿನಂತಾಗಿದೆ. ಏನಕ್ಕಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಮಾಡುವಂಥದ್ದು ಸರ್ಕಾರವೇ ರಚಿಸಿರುವಂತ ಒಂದು ನಿಯಮಾವಳಿಯಲ್ಲಿದೆ. ಇವಾಗ ಸರ್ಕಾರವೇ ರಚಿಸಿರುವಂತ ನಿಯಮಾವಳಿಯನ್ನ ಸರ್ಕಾರ ಫಾಲೋ ಮಾಡದೇ ಇರುವಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ ಸಂಗತಿ. ಸರ್ಕಾರವೇ ಹೇಳಿರುವ ಹಾಗೆ ಪ್ರತಿ ಐದು ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು. ಬೇರೆಲ್ಲ ರಾಜ್ಯಗಳಲ್ಲಿ ಆಗಿದೆ. ನೀವು ಫಿಗರ್ಸ್ ಗಳನ್ನ ನೋಡಿದ್ರೆ ಸುಮಾರು ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ಇಪ್ಪತ್ತಾರು ರಾಜ್ಯಗಳಲ್ಲಿ ಆಲ್ರೆಡಿ ಏಳನೇ ವೇತನ ಆಯೋಗ ಜಾರಿಯಲ್ಲಿದೆ. ಕಡು ಬಡವ ರಾಜ್ಯಗಳಾಗಿರುವಂತಹ ಯು ಪಿ ಬಿಹಾರದಲ್ಲಿಯೂ ಕೂಡ ಏಳನೇ ವೇತನ ಆಯೋಗ ಬಂದಿರುವಂತದ್ದು ನೀವು ನೋಡಿದ್ದೀರಾ. ಇನ್ಫ್ಯಾಕ್ಟ್ ಪಂಜಾಬ್, ರಾಜಸ್ಥಾನ್, ಛತ್ತೀಸ್ಗಢ ಇಂತಹ ಒಂದು ರಾಜ್ಯಗಳಲ್ಲಿ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನು ಕೂಡ ಅವರು ಮತ್ತೆ ಮರುಜಾರಿ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಒಂದು ಅಕ್ಕಪಕ್ಕದ ರಾಜ್ಯಗಳನ್ನ ಕೂಡ ನೀವು ಕನ್ಸಿಡರ್ ಮಾಡಿದ್ರೆ ಎಲ್ಲರೂ ಕೂಡ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಾಗಿದೆ. ಎರಡು ಮೂರು ವರ್ಷಗಳ ಹಿಂದೆ ಅದು ಕೂಡ ಪೂರ್ವಾನ್ವಯವಾಗುವಂತೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಏಳನೇ ವೇತನ ಆಯೋಗ ನೀಡೋದಕ್ಕೆ ಇಷ್ಟು ಮೀನಮೇಷ ಎನಿಸ್ತಾ ಇರುವಂತದ್ದು. ಇನ್ನೊಂದು ಪಾಯಿಂಟ್ ಅನ್ನು ಕೂಡ ಸಿ ಎಸ್ ಷಡಕ್ಷರಿ ಅವರು ತುಂಬಾ ಇಂಪಾರ್ಟೆಂಟ್ ಆಗಿ ಮೆನ್ಷನ್ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಇಷ್ಟು ವಿಳಂಬ ಆಗಿರ್ಲಿಲ್ಲ, ಇದೇ ಒಂದು ವೇತನ ಆಯೋಗಕ್ಕೆ ಇಷ್ಟು ವಿಳಂಬ ಆಗ್ತಾ ಇದೆ. ಐದನೇ ವೇತನ ಆಯೋಗ ಆಗಿರ್ಬೋದು, ಆರನೇ ವೇತನ ಆಯೋಗ ಆಗಿರ್ಬೋದು, ಬರೀ ಐದು ಹತ್ತು ತಿಂಗಳಲ್ಲಿ ಅವುಗಳನ್ನ ಒಂದು ರಿಪೋರ್ಟ್ ಬಂದ ಮೇಲೆ ಇಂಪ್ಲಿಮೆಂಟ್ ಮಾಡಿರುವಂತದ್ದು, ತನ್ನ ಒಂದು ಸಮಿತಿಯ ಟೈಮ್ ಮುಗಿದ ಮೇಲೆ ಇಂಪ್ಲಿಮೆಂಟ್ ಮಾಡಿರುವಂತದ್ದು ನೀವು ನೋಡಿದ್ದೀರಾ. ಸೊ ಇಲ್ಲಿ ನೀವು ನೋಡ್ತಾ ಇರುವಂತದ್ದು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಸರ್ಕಾರದ ಮುಖ್ಯ ಅಪರ ಕಾರ್ಯದರ್ಶಿ ಅವರಿಗೆ ಒಂದು ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು ಅನ್ನೋ ಒಂದು ಬೇಡಿಕೆಯನ್ನ ಇಡ್ತಾ ಇರುವಂತದ್ದು. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಒಂದು ರೋನಲ್ಲಿ ನೀವು ನೋಡ್ತಾ ಇರುವಂತದ್ದು ನಮ್ಮ ಒಂದು karnataka ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಪ್ರೆಸೆಂಟ್ ಇದ್ದು ಏಳನೇ ವೇತನ ಆಯೋಗ ಅನ್ನೋದು ಇಂಪ್ಲಿಮೆಂಟ್ ಆಗಿದೆ. ಅದನ್ನ ಖಂಡಿತವಾಗೂ ನೀವು ಸಿ ಎಂ ಸಿದ್ದರಾಮಯ್ಯನವರ ಒಂದು ಗಮನವನ್ನ ಸೆಳಿಬೇಕು ಅಂತ ಕೇಳ್ತಾ ಇರುವಂತದ್ದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, karnataka ಸರ್ಕಾರ ಒಂದು ಸನ್ನಿವೇಶಗಳು ಯಾವ ರೀತಿಯಾಗಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಅಧಿಕೃತವಾಗಿರುವಂತಹ ಬೇಡಿಕೆಯನ್ನ ಸಲ್ಲಿಕೆ ಮಾಡ್ತಾ ಇರುವಂತದ್ದು. ಈ ಒಂದು ಚಿತ್ರಗಳನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಜುಲೈ ಇಪ್ಪತ್ತೊಂಬತ್ತರಿಂದ ಏಳನೇ ವೇತನ ಆಯೋಗದ ಬಗ್ಗೆ ನೌಕರರಿಗೆ ಕೊನೆಯ ನಿರೀಕ್ಷೆ, ಇಲ್ಲದಿದ್ದರೆ ಹೋರಾಟ ಅಂತ ಕೂಡ ಹೇಳಲಾಗ್ತಾ ಇದೆ. ಎಸ್, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಡೇಟ್ ಇದು. ಏನಕ್ಕಂದ್ರೆ ಸಿ ಎಸ್ ಷಡಕ್ಷರಿ ಅವರು ಹೇಳಿರುವಂತದ್ದು, ಏನಾದರೂ ಸರ್ಕಾರ ಈ ಒಂದು ಟೈಮ್ನ ಒಳಗಾಗಿ ಏಳನೇ ವೇತನ ಆಯೋಗ ನೀಡಲಿಲ್ಲ ಅಂದ್ರೆ ಇದು ಅಲ್ಟಿಮೇಟಮ್ ಇರುವಂತದ್ದು ಸರ್ಕಾರಕ್ಕೆ ಜುಲೈ ಇಪ್ಪತ್ತೊಂಬತ್ತು. ಇದರ ಒಳಗಾಗಿ ಸರ್ಕಾರ ಏಳನೇ ವೇತನ ಆಯೋಗವನ್ನ ನೀಡಲೇಬೇಕು, ಇಲ್ಲದಿದ್ದರೆ ಹೋರಾಟ ಮಾಡುವಂಥದ್ದು ಖಚಿತ. ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರಿ ನೌಕರರು ಹಿಂದಕ್ಕೆ ಸರಿಯೋದಿಲ್ಲ. ಏಳನೇ ವೇತನ ಆಯೋಗ ಎಲ್ಲಿವರೆಗೂ ಜಾರಿ ಆಗಂಗಿಲ್ಲ ಅಲ್ಲಿವರೆಗೂ ಕೂಡ ನಾವು ಸ್ಟ್ರೈಕ್ ಮೇಲೆ ಇರ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನಮ್ಮ ಒಂದು ಸ್ಟ್ರೈಕ್ ತುಂಬಾನೇ ಸುಸಂಘಟಿತವಾಗಿರುವಂಥದ್ದು. ಯಾವುದೇ ರೀತಿಯಾಗಿ ಸರ್ಕಾರದ ವಿರುದ್ಧ ಅಹಿತಕರ ಘಟನೆಗಳು ನಡೆಯದಂತೆ ನಾವು ನೋಡ್ಕೊಳ್ತೀವಿ. ಯಾವುದೇ ರೀತಿಯಾದಂತಹ ಹೋರಾಟಗಳಾಗೋದಿಲ್ಲ, ಅಂದ್ರೆ ಯಾವುದೇ ರೀತಿಯಾದಂತಹ ಮುಷ್ಕರ ಆಗೋದಿಲ್ಲ. ಮುಷ್ಕರ ಇನ್ the sense ಯಾವುದೇ ರೀತಿಯಾದಂತಹ ಒಂದು ಬಸ್ಗಳನ್ನ ತಡೆಗಟ್ಟುವಂಥದ್ದು, ಯಾವುದೇ ರೀತಿಯಾದಂತಹ ಒಂದು ಬ್ಯಾನರ್ ಪೋಸ್ಟರ್ಗಳು ಯಾವುದು ಕೂಡ ಆಗೋದಿಲ್ಲ. ನಾವು ಒಂದು ಶಾಂತಿಯುತವಾಗಿ ಹೋರಾಟವನ್ನ ಮಾಡ್ತೇವೆ. ತಮ್ಮ ತಮ್ಮ ಕೆಲಸಕ್ಕೆ ಗೈರು ಹಾಜರಾಗುವ ಮುಖಾಂತರ ಅಸಹಕಾರದ ಒಂದು ಹೋರಾಟವನ್ನ ನಾವು ಮಾಡ್ತೇವೆ. ಅದು ಅನಿರ್ದಿಷ್ಟ ಅವಧಿ ಮುಷ್ಕರ. ಅಂದ್ರೆ ತಮ್ಮ ತಮ್ಮ ಕೆಲಸಗಳಿಗೆ ಪೆನ್ ಡೌನ್ ಅನ್ನೋ ಒಂದು ರೀತಿಯಲ್ಲಿ ಕೆಲಸ ಕಾರ್ಯಗಳಿಗೆ ಗೈರು ಹಾಜರಾಗುವ ಮೂಲಕ ನಮ್ಮ ಒಂದು.